ಶ್ರೀಮನ್ನಾರಾಯಣ ದೇವತಾಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾರಣಭರತಂ ದೇವಕೀ ಪರಮಾನಂದಂ ವಂದೇ ಜಗದ್ಗುರು ನಾರಾಯಣ ದೇವತಾಭ್ಯೋ ನಮಃ. ಓಂ ನಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವಂ ಇತ್ವಚ ನಮಃ ಶಿಷ್ಯ ಮವ ಪಶ್ಚಾತ್ತಾತ ಪರಸ್ತಾತ ಅವತ್ತರಾತ ತವ ದಕ್ಷಿಣಾತ ತವ ಚೋರದತ ತವ ಧರಾತ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತು ಅಗ್ನಿಸ್ತ್ವಂ ಚಿನ್ಮಯಃ ತ್ವಮಾನಂದಮಯ ತ್ವಂ ಬ್ರಹ್ಮ ತ್ವಂ ಸಚ್ಚಿದಾನಂದ ದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯ ವಿಜ್ಞಾನಮಯೋಸಿ. ಸರ್ವಂ ಜನ ತತ್ವ ಜಾಯತೆ ಸರ್ವಂ ಜನ ತತ್ವಶ್ಯತೆ ಸರ್ವಂ ಜನ ಲಯಮಿಷ್ಯತೆ ಸರ್ವಂ ಜನ ಪ್ರತ್ಯೇತಿ ತ್ವಂ ಭೂಮಿರಾಪೋ ನಿಲೋ ನಲೋ ನಭಂ ತ್ವಂ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಾತೀತಃ ತ್ವಂ ಆವಸ್ತ್ರಾತೀತಃ ತ್ವಂ ದೇಹತ್ರಾತೀತಂ ಕಾಲತ್ರಾತೀತಃ ತ್ವಂ ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ತ್ವಂ ಶಕ್ತಿತ್ರಾತ್ಮಕಃ ತ್ವಂ ಯೋಗಿನೋ ಧ್ಯಾಯಂತಿ ನ ತ್ವಂ ತ್ವಂ ಬ್ರಹ್ಮಸ್ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ ಬ್ರಹ್ಮ ಭೂರ್ಭುವಃ ಪ್ರಚೋದಯಾತ್. ಏವಂ ಧ್ಯಾತ ನರ್ಮದಾ ಸರಸ್ವತಿ ಕಾವೇರಿ ಜಲಸ್ಮಿಂದಸುರಂ ಯಾ ದೇವಿ ಸರ್ವಭೂತೇಷು ಚಂದ್ರಮಾ ವಾಮವಾಂ ಪುಷ್ಪಾಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾಪಾಮಾಯತನಂ ಆಯತನವಾನ್ ಭವತಿ. ಆಪೋ ವಾ ಅಗ್ನಿರಾಯತನ ರಕ್ಷಮಸರ್ವರ್ಧನಾಯ. ಓಂ ಅಗ್ನಿಂ ಪ್ರಜ್ವಲತಿಂ ಜಾತವೇದಸು ಅಗ್ನಿಂ ದೇವತಾಭ್ಯೋ ನಮಃ. ಪ್ರಣವಸ್ಯ ಪ್ರಾಣಾಯ ಸ್ವ ಅಪನಾಯ ಸ್ವನವಸಂ. ಓಂ ತತೋ ಯಜಮಾನ ಸರ್ವಕರ್ಮ ಭದ್ರದೇವಾಶ್ರೀ ಗಂಗೆ ದೇವತಾಭ್ಯೋ ನಮಃ. ಪ್ರೀತ್ಯರ್ಥ ನಿಧಾನ ನಿಧಾನ ಸುಮ್ ಕೈ ಹಚ್ಚಿ. ಶ್ರೀಮನ್ನಾರಾಯಣ ದೇವತಾಭ್ಯೋ ನಮಃ. ಗಂಗೆ ಚ ಯಮುನೆ ಗೋದಾವರಿ ನರ್ಮದಾ ಸರಸ್ವತಿ ಕಾವೇರಿ ಜಲಸ್ಮಿಂದೋ ಕುರುಂ. ಶ್ರೀಮನ್ನಾರಾಯಣ ದೇವತಾಭ್ಯೋ ನಮಃ. ಕಲಶಸ್ಯ ಮೂಲೆ ವಿಷ್ಣುಕಂಠ ರುದ್ರಸ್ಯ ವಾಶ್ರಿತಂ ಮೂಲೆ ತತ್ರ ಸ್ಥಿತ ಬ್ರಹ್ಮ ಮಧ್ಯ ಮಾತೃಗಣಂ ಸ್ಥಿತಾಂ ದೇವತಾಭ್ಯೋ ನಮಃ. ಭೂತಪ್ರೇತ ಪಿಶಾಚ ಸ್ಮರಣ ಮಾತ್ರಂ ದೂರದೇವ ಪಲಾಯಂತಂ ದತ್ತಾತ್ರ ಮಮಿತ ವೈರಾಧಿಕೃತ ಮಂತ್ರಾದಿ ಪ್ರಯೋಗ ಯಸ್ಯ ಕೀರ್ತನೆ ತದಾಶಂ ದೇವ ಬಾಧ್ಯಶ ದೇವತಾ ದೇವತಾಭ್ಯೋ ಗಂಗೆ ಚ ದೇವತಾಭ್ಯೋ ನಮಃ. ಅಖಿಲಾನ್ಗುಡಿ ಬ್ರಹ್ಮ ಶತಾಯುಃ ಶತೇಂದ್ರಿಯಃ ಪುರುಷಸ್ಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠಿತ ಆಯುರಾರೋಗ್ಯ ಐಶ್ವರ್ಯ ಧರ್ಮಾರ್ಥಿ ಕಾಮ ಮೋಕ್ಷ. ನಾರಾಯಣ ದೇವತಾಭ್ಯೋ ನಮಃ. ಶ್ರೀ ರಸ್ತು ಅನ್ಕೋಬೇಕು ನೀವು, ಶ್ರೀರಸ್ತು ಅನ್ಕೊಂಡ್ಬಿಟ್ಟು.
ಕೈ ತಟ್ಟುಮ್ಮ.
24-25ದು ಗ್ರ್ಯಾಂಟ್ದು ಒಂಬತ್ತು ಕಡೆ ನಾವು ಡ್ರಿಲ್ಲಿಂಗ್ ಮಾಡ್ತಾ ಇದ್ದೀವಿ. ನಗರಸಭೆ ವ್ಯಾಪ್ತಿಯಲ್ಲಿ 1 ಕೋಟಿ ಅನುದಾನದಲ್ಲಿ ಇದನ್ನು ಮಾಡ್ತಾ ಇರುವಂಥದ್ದು. ಆಲ್ಮೋಸ್ಟ್ ಇದು ಸಮ್ಮರ್ ಶುರು ಆಗಿರೋದ್ರಿಂದ ಎಲ್ಲೆಲ್ಲಿ ನಮಗೆ ಇನ್ನೂ ನಮಗೆ ಟಾಸ್ಕ್ ಫೋರ್ಸ್ದು ಬರುತ್ತೆ ಅದು ಅಡಿಷ್ನಲ್ ಆಗಿ. ಈಗ ನಾವು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಸಮ್ಮರ್ ಕಾಣ್ತಾ ಇರೋದ್ರಿಂದ ಎಲ್ಲೆಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಬೋರ್ವೆಲ್ಸ್ದು, ಲಾಸ್ಟ್ 1-1.5 ಮಂತಲ್ಲಿ ರಿವ್ಯೂ ಮೀಟಿಂಗ್ಸ್ ಮಾಡಿಕೊಂಡಾಗ ನೀರು ಯಾವ್ಯಾವ ವಾರ್ಡ್ಸಲ್ಲಿ ಕಡಿಮೆ ಆಗಿದೆ ಅದರ ರಿಪೋರ್ಟ್ ಮೇಲೆ ಒಂಬತ್ತು ವಾರ್ಡಲ್ಲಿ ಡ್ರಿಲ್ ಮಾಡ್ತಾ ಇದ್ದೀವಿ. ಒಂಬತ್ತು ಬೋರ್ವೆಲ್ಸ್ದು ಕಾಂಟ್ರಾಕ್ಟರ್ ಅವರಿದ್ದಾರೆ. 1 ಕ್ರೋರ್ ರುಪೀಸ್ ಗ್ರ್ಯಾಂಟ್ ಇದು.
15 ಫೈನಾನ್ಸ್ ಇದು.
ಎಷ್ಟು ವಾರ್ಡಲ್ಲಿ ಮೇಡಮ್? ಎಷ್ಟು ವಾರ್ಡ್ಗಳಲ್ಲಿ?
ಒಂಬತ್ತು ಕಡೆ, 9 ಪಾಯಿಂಟ್ಸ್ ಅಲ್ಲಿ ಇದನ್ನ ಐಡೆಂಟಿಫೈ ಮಾಡಿದ್ವಿ. ನಮಗೆ ಸಮ್ಮರ್ಗೆ ಅಂತ ಈಗ ಟಾಸ್ಕ್ ಫೋರ್ಸ್ದು ಬರುತ್ತೆ. ವಾಟರ್ ಎಮರ್ಜೆನ್ಸಿ ಅಂತ ಅಂದ್ಬಿಟ್ಟು ಕೂಡ ಡ್ರಿಂಕಿಂಗ್ ವಾಟರ್ಗೆ ಏನು ಟಾಸ್ಕ್ ಫೋರ್ಸ್ ಅಲ್ಲಿ ನಮಗೆ ಸ್ಪೆಷಲ್ ಗ್ರಾಂಟ್ ಕೂಡ ಬರುತ್ತೆ. ಅದಕ್ಕೆ ಮುಂಚೆ ನಾವು ಯಾವ ಗ್ರಾಂಟ್ ಇತ್ತು ಅದನ್ನ ನಾವು ಡ್ರಿಲ್ಲಿಂಗ್ಗೆ ಇದನ್ನ ಉಪಯೋಗ ಮಾಡ್ಕೊಂತ ಇದೀವಿ. ನಾವು ಈಗ ಪ್ರಪೋಸಲ್ ಕೊಡ್ಬೇಕು ಆಕ್ಚುಲಿ. ನಾವೀಗ 35 ವಾರ್ಡ್ಸ್ ಅಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ನೀರು ಕಡಿಮೆ ಆಗಿದೆ ಈ 2-3 ಮಂತ್ಸ್ ಅಲ್ಲಿ ಅಬ್ಸರ್ವ್. ಹೌದು, ಈಗ ಹಿಂದೆ ಹಿಂದೆನೆ ಅರ್ಬನ್ ವಾಟರ್ ಸಪ್ಲೈ ಅವರು ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಎರಡೂ ಕಡೆ ಸರ್ವಿಸ್ ಮಾಡ್ತಾ ಇರುವಂಥವ್ರು, ಅವ್ರು 17 ವಾರ್ಡ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಡ್ರಿಲ್ ಮಾಡಿದ್ರು ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ಅರ್ಬನ್ ವಾಟರ್ ಸಪ್ಲೈ ಅವರಿಗೆ. ಸೊ ಎರಡೂ ಕಡೆ ಇವ್ರು ಕುತ್ಕೊಂಡು ರಿವ್ಯೂ ಮಾಡಿದಾಗ ಎಲ್ಲೆಲ್ಲಿ ನಮಗೆ ವಾಟರ್ ಸ್ಕೇರ್ಸಿಟಿ ಜಾಸ್ತಿ ಆಗಿದೆ, ಉರ್ಗಂಪೇಟ್ ಇರ್ಬೋದು, ಆಮೇಲೆ ಸೋಮೇಶ್ವರ ಬ್ಲಾಕು, ಮಂಜುನಾಥ ಏರಿಯಾ ಅವೆಲ್ಲ ಇದಾವಲ್ಲ, ಆ ಕಡೆ ಎಲ್ಲನೂ ಕೂಡ ನಮಗೆ ನೀರ್ದು ಎಲ್ಲೆಲ್ಲಿ ಸ್ಕೇರ್ಸಿಟಿ ಬಂದಿದೆ, ಮೈನಿಂಗ್ ಏರಿಯಾ ಎಲ್ಲೆಲ್ಲಿ ಸ್ಕೇರ್ಸಿಟಿ ಬಂದಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಇದು ನಗರಸಭೆ ಅಧ್ಯಕ್ಷರ ವಾರ್ಡ್ ಆಗಿರೋದ್ರಿಂದ, so she want to fulfill her demands. ಅವ್ರ ಏರಿಯಾ ಜನಗಳದ್ದು ಪಬ್ಲಿಕ್ ಗ್ರೀವಿಯನ್ಸಸ್ಗೆ first she wanted to address. ಅದಕ್ಕೆ ಇಲ್ಲಿ ಫಸ್ಟ್ ಡ್ರಿಲ್ ಮಾಡ್ತಾ ಇದ್ವಿ. ಇನ್ನು ನಮಗೆ ಟಾಸ್ಕ್ ಫೋರ್ಸ್ಗೆ ವಾಟರ್ ಎಮರ್ಜೆನ್ಸಿ ಅಥವಾ ವಾಟರ್ ಸ್ಕೇರ್ಸಿಟಿ ಫುಲ್ಫಿಲ್ ಮಾಡಲಿಕ್ಕೆ we will get additional grant. ಅವಾಗ ಇನ್ನು ಇದಕ್ಕೆ ಮೀರಿದ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅದನ್ನು ನಾವು ಆ ಇಶ್ಯೂಸಲ್ಲಿ ಆ ಗ್ರ್ಯಾಂಟಲ್ಲಿ ಕವರ್ ಮಾಡ್ಕೊತೀವಿ.
ಇದರಲ್ಲಿ ಎರಡು GLSR tank ಇದೆ.
GLS tank ಕೂಡ ಎರಡಿದೆ. ಈ 1 ಕೋಟಿಯಲ್ಲೇನೆ, ಈ 1 ಕೋಟಿ ಗ್ರ್ಯಾಂಟಲ್ಲೇ ಒಂಬತ್ತು ನಾವು ಡ್ರಿಲ್ ಮಾಡ್ತೀವಿ. ಅದಾದ್ಮೇಲೆ ಮಿಕ್ಕಿದ್ದು GLS tanks ಎರಡಿದೆ, ಎರಡಿದೆ. ಯಾಕಂದ್ರೆ ಯಾವಾಗ ನಾವು GLS tank ಮಾಡ್ತೀವಿ, ಅಲ್ಲಿ 1 lakh capacity GLS tank ಮಾಡೋದ್ರಿಂದ ಅಲ್ಲಿಗೆ ನೀರು, ಬೋರ್ವೆಲ್ ನೀರನ್ನ ಅಲ್ಲಿಗೆ ಫಿಲ್ ಮಾಡ್ತೀವಿ. ಗ್ರಾವಿಟೇಷನಲ್ ಫೋರ್ಸಲ್ಲಿ ಆ ಏರಿಯಾ ಕವರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಅದೊಂದು ಪ್ರಾಜೆಕ್ಟ್ ನಾವು ಎಲ್ಲೆಲ್ಲಿ ಮಾಡ್ತೀವಿ ಅಲ್ಲಿ ನೀರ್ದು ಸಮಸ್ಯೆನೇ ಬರಲ್ಲ. ಸೊ ನೈಟಲ್ಲಿ ಕೂಡ ಅವ್ರ ಮನೆಗೆ ಯಾವ ಟೈಮಲ್ಲಿ ನಾವು 1 ಅವರ್ 2 ಅವರ್ ನೀರು ಬಿಡ್ತೀವಿ, ಆ 1 ಲ್ಯಾಕ್ ಕೆಪಾಸಿಟಿ ಇರುವಂಥ GLS ಟ್ಯಾಂಕಿಂದ ಹಾಗೇನೆ ನೀರು ಹೋಗುತ್ತೆ. ಆವಾಗ ಪವರ್ ಕನೆಕ್ಷನ್ ಅವಶ್ಯಕತೆ ಇಲ್ಲ. ಬೋರ್ವೆಲ್ಸಲ್ಲಿ ನೀರಿದ್ರೆ ಸಾಕು, ಅದಕ್ಕೆ ಫಿಲ್ ಮಾಡಿಕೊಂಡ್ರೆ ನಾವು ಸರ್ವಿಸ್ ಮಾಡ್ಬೋದು. ಆ ಥರದ್ದು ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಈವರೆಗೂ ಒಂದು ಐದಾರರಿಂದ ಏಳೆಂಟು ವಾರ್ಡ್ ಕವರ್ ಮಾಡಿದ್ದೀವಿ. GLS tank 1 lakh litre capacity ಇರೋ GLS tanks ಅವೆಲ್ಲ.
எந்தெல்லாம் கொடுமை நடக்கின்றதோ, எங்கெல்லாம் எங்களுக்கு டாக்டர் அம்பேத்கர் பேர்ல எதெல்லாம் முனிசிபாலிட்டி கிடைக்கப்படுகின்றதோ, கவர்மெண்ட்ல எம்எல்ஏ இருந்து எதெல்லாம் செய்யப்படுகின்றதோ, அதெல்லாம் நம்ம செய்து கொடுக்கணும்னு சொல்லி நான் அம்பேத்கருடைய சார்பாக அந்த அம்மாவை நான் பஞ்சாயத்து சார்பாக கூட நான் கேட்டுக்கிறோம். சில பேர் ஓட்டு போடுறவங்க இருக்கு, இதுல இருந்து இதுல இருக்குவாங்க, சில பேர் ஓட்டு போடாதவங்க இருக்காங்க. எல்லாருக்கும் தான் அந்த அம்மா எம்எல்ஏ. ஆனா எல்லாருக்கும் அந்த அம்மா எங்கெல்லாம் ஆபத்து நடக்குதோ அந்த அம்மாவை பார்க்கலாம், எங்கெல்லாம் கொடுமை நடக்குதோ அங்கெல்லாம் பார்க்கலாம். இங்க தண்ணியே இல்லைன்னாங்க, அதுதான் கேட்டோம் போய் முனிசிபாலிட்டில.
நம்ம சேர்மனை போய் கேட்டோம். உடனே அந்த அம்மா கமிட்டியில வச்சு அந்த அம்மா முதல்ல பாஸ் பண்ணி இந்த இடத்துக்கு வந்துக்கிறாங்க. வந்ததுக்காக வேண்டி நாங்க நன்றி கடந்த வணக்கத்தை அந்த அம்மாக்கு நாங்க தெரிவித்தது மட்டும் இல்ல, வரும் காலத்துல அவங்களுக்கு என்னெல்லாம் ஆபத்து வருகின்றதோ, எங்கெல்லாம் அந்த அம்மா மக்களுடைய சேவை புரிகின்றாங்களோ அங்கெல்லாம் நாங்க கூடவே இருப்போம். அதே போல சேர்மன் கூட அப்படித்தான் இருப்போம். நாங்க அந்த வரிசையில் தான் உங்களுக்கு ஓட்டு போட்டுக்கிறோம். ஒரே ஒரு விஷயம் கேட்க சொல்லணும்னு சொல்லி எங்களுக்கு ஒரு ஆசை, அந்த வாய்ப்பை ஏற்படுத்தி கொடுத்தாங்க ரூபா மேடம் அவங்க. நான் நன்றி கலந்த வணக்கத்தை நான் தெரிவித்துக் கொள்வதோடு.